ಸ್ಮಶಾನ ಜಾಗವನ್ನ ಅತಿಕ್ರಮವಾಗಿ ಅಂದ್ರೆ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಅಂತ್ಯಕ್ರಿಯೆಗೇನೆ ಜಾಗ ಇಲ್ಲದೆ ಬಡ ಕುಟುಂಬ ಪರದಾಡಿದ ಪರಿಸ್ಥಿತಿ. ಕೆ.ಆರ್.ಪೇಟೆ ತಾಲೂಕಿನ Ramanahalli ಗ್ರಾಮದಲ್ಲಿ ಘಟನೆ. 2 ಎಕರೆ ಸಾರ್ವಜನಿಕ ಸ್ಮಶಾನ ಜಾಗ ಇದ್ರೂ ಕೂಡ ಪ್ರಭಾವಿ ವ್ಯಕ್ತಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಸ್ಮಶಾನ ಜಾಗ ಒತ್ತುವರಿದಾರರಿಂದ ಬಿಡಿಸ್ಕೊಡಿ ಅಂತೇಳಿ ಗ್ರಾಮಸ್ಥರು ಒತ್ತಾಯವನ್ನ ಮಾಡಿದ ಘಟನೆ ನಡೆದಿದೆ. ಸ್ಮಶಾನ ಜಾಗವನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಸ್ಮಶಾನ ಜಾಗ ಇಲ್ಲದೆ ಶವ ಇಟ್ಕೊಂಡೇನೆ ಅಂತ್ಯಕ್ರಿಯೆ ಮಾಡಬೇಕಂದ್ರೆ ಪರದಾಡ್ತಾ ಇದ್ದಾರೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಅಂತ ಅಲ್ಲಿನ ಜನ. ಕೆ.ಆರ್.ಪೇಟೆ ತಾಲೂಕಿನ Ramanahalli ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಗ್ರಾಮದ ಬಡ ಕುಟುಂಬದ ವ್ಯಕ್ತಿ ನಿನ್ನೆ ರಾತ್ರಿ ಹೃದಯಾಘಾತದಿಂದ ಮೃತಪಟ್ಟಿದ್ರು. ನಿನ್ನೆ ರಾತ್ರಿ ಮೃತಪಟ್ಟ ವ್ಯಕ್ತಿ ಮಂಜುನಾಥ್ ಬಡ ಕುಟುಂಬ ಆಗಿದ್ದು ಯಾವುದೇ ಜಮೀನು ಕೂಡ ಅವ್ರಿಗೆ ಇರಲಿಲ್ಲ. ಸರ್ವೇ ಸಾಮಾನ್ಯವಾಗಿ ಹಳ್ಳಿ ಕಡೆಯಲ್ಲಿ ಯಾರಾದರೂ ಮೃತಪಟ್ಟರೆ ಅವ್ರಿಗೆ ಏನಾದ್ರು ಸ್ವಂತ ಜಮೀನಿದ್ರೆ ಆ ಜಮೀನಿನಲ್ಲೇನೆ ಅಂತ್ಯಕ್ರಿಯೆಯನ್ನ ಮಾಡೋದು ಸರ್ವೇ ಸಾಮಾನ್ಯ. ಅದನ್ನ ನಾವು ನೀವು ನೋಡಿರ್ತೀವಿ. ಆದರೆ ಯಾವುದೇ ಜಮೀನಿಲ್ಲ ಮತ್ತೊಂದಿಲ್ಲ ಅನ್ನೋರು ಅಲ್ಲಿ ಸ್ಮಶಾನದ ಜಾಗವೇ ಗತಿ, ಅಲ್ಲೇನೆ ಅಂತ್ಯಕ್ರಿಯೆ ಮಾಡಬೇಕಾಗತ್ತೆ. ಆದರೆ ಸ್ಮಶಾನ ಜಾಗ ಇದ್ರೂ ಆ ಜಾಗವನ್ನ ಮತ್ತೊಬ್ಬ ಪ್ರಭಾವಿ ವ್ಯಕ್ತಿ ಅಕ್ರಮವಾಗಿ ಇದನ್ನ ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅತಿಕ್ರಮವಾಗಿ ಒತ್ತುವರಿಯನ್ನ ಮಾಡಿಕೊಂಡಿದ್ದಾರೆ ಅಂತ. ಸೊ ಇದರಿಂದಾಗಿ ಅಂತ್ಯ ಸಂಸ್ಕಾರಕ್ಕೆ ಸ್ಥಳ ಇಲ್ಲದೆ ಪರದಾಡ್ತಾರೆ. ನಿನ್ನೆ ಕೂಡ ಇದೇ ತರದ ಒಂದು ಘಟನೆ ನಡೀತು. ಹಾಗಾಗಿ ಸಾರ್ವಜನಿಕ ಸ್ಮಶಾನ ಜಾಗಕ್ಕೆ ಆ ಶವವನ್ನ ತಂದು ಆ ಅಂತ್ಯ ಸಂಸ್ಕಾರಕ್ಕೆ ಒತ್ತುವರಿ ವ್ಯಕ್ತಿಗಳು ಅಡ್ಡಿಪಡಿಸ್ತಾರೆ. ಅದಾದ ಮೇಲೆ ತಾಲೂಕು ಆಡಳಿತಕ್ಕೆ ಗ್ರಾಮಸ್ಥರು ದೂರು ಕೊಡ್ತಾರೆ. ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಬರ್ತಾರೆ. ಸ್ಥಳದಲ್ಲಿ ಶವ ಇಟ್ಕೊಂಡು ಅಧಿಕಾರಿಗಳಿಂದ ಸ್ಮಶಾನ ಜಾಗದ ಹುಡುಕಾಟ ಮಾಡ್ತಾರೆ ಎಲ್ಲಿದೆ ಅಂತೇಳಿ. ಗ್ರಾಮದ ಸ್ಮಶಾನ ಜಾಗವನ್ನ ಒತ್ತುವರಿ ಮಾಡಿಕೊಂಡು ನೋಡಿ ಅಲ್ಲಿ ಬೆಳೆ ಕೂಡ ಬೆಳೆದು ಬಿಟ್ಟಿದ್ದಾರೆ ಕಂಪ್ಲೀಟ್ ಆಗಿ. ಒತ್ತುವರಿ ಜಾಗ ತೆರವು ಮಾಡಿಸೋದಕ್ಕೆ ಹೋದ ಅಧಿಕಾರಿಗಳ ಮೇಲೇನೆ ಒತ್ತುವರಿದಾರ ವ್ಯಕ್ತಿಗಳು ದರ್ಪ ತೋರಿದ ಘಟನೆ ಕೂಡ ನಡೆದಿದೆ. ಕೊನೆಗೆ ಪೊಲೀಸರ ಭದ್ರತೆಯನ್ನ ಪಡೆದು ಒತ್ತುವರಿಯಾಗಿರೋ ಸ್ಮಶಾನ ಜಾಗದಲ್ಲಿ ಮೃತ ವ್ಯಕ್ತಿಯ ಅಂತ್ಯಕ್ರಿಯೆಯನ್ನ ಮಾಡುವ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಯಿತು.
ನೋಡಲ್ಲಿ ಪೊಲೀಸ್ನವನಿಗೆ ತಲ್ತಾವನೆ ಅವನು, ಪೊಲೀಸ್ನವನಿಗೆ ತಲ್ತಾನೆ ಮಾಡ.
ನೋಡಲ್ಲಿ ಪೊಲೀಸ್ನವನಿಗೆ ತಲ್ತಾವನೆ ಅವನು, ಪೊಲೀಸ್ನವನಿಗೆ ತಲ್ತಾನೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಇಲ್ಲಿನ ಗ್ರಾಮಸ್ಥರೊಬ್ಬರು ಮಂಜೇಗೌಡ ಅಂತ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜೇಗೌಡ, ಏನಿದು, ಎಷ್ಟು ದಿನದಿಂದ ಇದೇ ರೀತಿಯಾಗಿ ಸಮಸ್ಯೆ ಆಗ್ತಾ ಇತ್ತು? ಹಾಗಾದ್ರೆ ಇಷ್ಟು ದಿನ ಅಂತ್ಯಕ್ರಿಯೆಯನ್ನ ಎಲ್ಲಿ ಮಾಡ್ಲಾಗ್ತಾ ಇತ್ತು ಅಂತ?
1999 2000ನೇ ಇಸ್ವಿಲಿ ರೀ ಗ್ರಾಂಟ್ ನ ಮಾಡ್ತಾರೆ ಮೇಡಮ್. ಅದೇನಾಗಿದೆ ಅಂದ್ರೆ ಹಿಂದೆ ಗ್ರಾಂಟ್ 61 62ರಲ್ಲಿ ಮಾಡಿರ್ತಾರೆ, ಅದನ್ನ ವೈಲೇಟ್ ಮಾಡಿ ಇವರು ದುರಸ್ತಿ ಮಾಡಿರ್ತಾರೆ ಮೇಡಮ್. 112 114 ಸರ್ವೆ ನಂಬರ್ ದುರಸ್ತಿ ಮಾಡಿರ್ತಾರೆ. 89ರಲ್ಲಿ ದುರಸ್ತಿ ಮಾಡಿದ್ಮೇಲೆ ಇನ್ನೇನ್ ಮಾಡ್ತಾರೆ, ರೀ ಗ್ರಾಂಟ್ ಅನ್ನ ಮಾಡ್ತಾರೆ ಸರ್ವೆ ಅವರು. ಇದೇ Ramanahalli ಗ್ರಾಮಕ್ಕೆ ಇದು ಒಂದ ಮ್ಯಾಕ್ಸಿಮಮ್ ಒಂದ 200 ಒಕ್ಲಿದೆ, 200 ಮನೆ ಇದೆ. ಈ ಜನಾಂಗಕ್ಕೆ ಪರಿಶಿಷ್ಟ ಜಾತಿ, ಹಿಂದುಳಿದ ಸಮಾಜ ಎಲ್ಲಾ ಜನಾಂಗ ಇರೋದ್ರಿಂದ ಈ ಊರಿಗೆ ರಿಸರ್ವ್ ಇಡ್ಬೇಕು ಜಾಗ ಅನ್ಬಿಟ್ಟು ಏನ್ ಮಾಡ್ತಾರೆ, ಇದು ಆದಿನ ಚುಂಚನಗಿರಿ ಹಾಸ್ಟ್ಲಿಗೆ 20 ಎಕರೆ 30 ಎಕರೆ ಕೊಡ್ತಾರೆ, ಸುತ್ತೂರು ಮಠಕ್ಕೆ 21 ಎಕರೆ ಕೊಡ್ತಾರೆ. ಇದೇ ಇದು ಯಾವ್ದು ನಮ್ಮ ಕುರುವಿನ ಶೆಟ್ಟಿ ಮಠ, ಅದಕ್ಕೆ 10 ಎಕರೆ ಕೊಡ್ತಾರೆ ಮೇಡಮ್. ನಮ್ಗೆ 2 ಎಕರೆ ಜಾಗ ಸ್ಮಶಾನಕ್ಕೆ ಕಾಯ್ದಿರ್ಸಕ್ಕೆ ಅಧಿಕಾರಿಗಳು ಯಾರು ಬರಲ್ಲ ಮೇಡಮ್. ಕಾಯ್ದಿರ್ಸಿದ್ ಯಾವ ರೀತಿ ಅಂದ್ರೆ ನಮ್ಗೆ ಅನ್ಯಾಯ ಮಾಡ್ಬೇಕು. ಯಾವ ರೀತಿ ಅಂದ್ರೆ ಎಲ್ಲ ಫ್ಯಾಮಿಲಿ ಮೇಡಮ್ ಅವ್ರ ಜೊತೆ ಫ್ಯಾಮಿಲಿ ಆಗಿ ಈಗ 2016 15 16ರಲ್ಲಿ 1 to 5 6 to 10 ಮಾಡಕ್ಕೆ ಅಂತ ಅಧಿಕಾರಿಗಳು ಬರ್ತಾರೆ ಮೇಡಮ್. ಸರ್ವೆ ಅವರು, ADL DDL, tahsildar ಎಲ್ಲ ಸೇರಿ ಎಲ್ಲ ಒಂದ್ ತಂಡನೇ ಬಂದು ದುರಸ್ತಿ ಮಾಡ್ತೀನಿ ಅಂತ ಬಂದಂತ ಸಂದರ್ಭದಲ್ಲಿ 1 to 5 ಅಲ್ಲಿ 6 to 10 ಮಾಡಕ್ಕೆ ಇದನ್ನ ಕೈ ಬಿಡ್ತಾರೆ ಸ್ಮಶಾನವ. ಸ್ಮಶಾನ ಜಾಗನೂ ಕಬ್ಜಾ ಮಾಡ್ಕೋಬೇಕು ಅನ್ಬಿಟ್ಟು ಇವರು ಒಂದು ತಂಡ ರಚನೆ ಮಾಡ್ಕೊಂಡ್ ಮಾಡ್ತಾರೆ ಮೇಡಮ್. ಆಗ ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಮೇಡಮ್. ನಾವ್ AC ಅವ್ರಿಗೆ ಒಂದು ದೂರ್ ಕೊಡ್ತೀವಿ, ನಾಗರಾಜ್ ಅವ್ರಿಗೆ. ಅವರು ಏನ್ ಮಾಡ್ತಾರೆ, ಇದನ್ನ ದುರಸ್ತಿ ಮಾಡೋದ್ ಬೇಡ, ಇದನ್ನ ಅದೇನಿದೆ ಗ್ರಾಂಟು ಅದನ್ನೇ ಅಧಿಕೃತವಾಗಿ ಮಾಡ್ಬೇಕು ಅಂದ್ಬಿಟ್ಟು ಒಂದ್ ಇದ್ ಮಾಡ್ತಾರೆ ಮೇಡಮ್. ನಾವು 7-8 ವರ್ಷ ಫಾಲೋಅಪ್ ಮಾಡ್ತೀವಿ ಮೇಡಮ್ ಡಾಕ್ಯುಮೆಂಟ್ಸ್.
ನಮ್ಗೆ ನಮ್ ಕಚೇರಿನಲ್ಲಿ ಲಭ್ಯ ಇಲ್ಲ ಅಂತ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ ಮೇಡಮ್ ಸ್ಮಶಾನದ. ಕೊನೆಗೆ ನಾವು ತುಂಬಾ ಹೋರಾಟ ಮಾಡಿ ರೆಕಾರ್ಡ್ಗಳು ತಗೊಂಡು ಅಧಿಕಾರಿಗಳಿಗೆ ಒಂದು 10 ಕೊಟ್ಟಿದೀವಿ ಅರ್ಜಿ, ಯಾರು ತಲೆ ಕೆಡಿಸ್ಕೊಂಡಿಲ್ಲ ಮೇಡಮ್. ಇವತ್ತು ಒಂದು ಪರಿಶಿಷ್ಟ ಜಾತಿಯವರು ಮಂಜೇಗೌಡ ಅಂತ ಅವರು ಸತ್ತೋಗ್ಬಿಟ್ಟಿದ್ದಾರೆ ಮೇಡಮ್. ಗೊಂಬೆ ಅವರು ಹಳ್ಳಹಳ್ಳಿನಲ್ಲಿ ಗೊಂಬೆ ನಾಟಕ ಮಾಡ್ಕೊಂಡು ಜೀವನ ಮಾಡಂತವ್ರು.
ಗೊತ್ತಾಯ್ತು.
ಅವರು ಸತ್ತಂತ ಟೈಮಲ್ಲಿ ಅವ್ರಿಗೆ ಜಾಗ ಇಲ್ಲ ಮೇಡಮ್, ಎಲ್ಲೂ ಉಣಕ್ ಜಾಗ ಇಲ್ಲ. ನಮ್ಮ ಆದ್ರೆ ಒಂದೊಂದು ಎಕರೆ 2-2 ಎಕರೆ ಭೂಮಿ ಇದೆ. ನಾವು ಅದೇ ಸಂದರ್ಭಕ್ಕೆ ಏನ್ ಮಾಡಿದೆ, ಆ ಕಡ್ತ ತಗೊಂಡೋಗಿ ಅಧಿಕಾರಿಗಳು ಕೊಟ್ಟು ಅಧಿಕಾರಿಗಳು ಬಂದ್ರು. ಆ ಸರ್ವೆ ನಂಬರ್ ಏನಿದೆ ಅವ್ರಿಗೆ ಕ್ರಯದ್ದು, ಅದು ಸರ್ವೆ ನಂಬರ್ ತೆಗ್ದು ಬಾಕಿ ಸರ್ವೆ ನಂಬರ್ ಅನ್ನ ಫಾಲೋಅಪ್ ಮಾಡಿದ್ರು.
ಯಾರ ಹೆಸರಲ್ಲಿತ್ತು ಈ ಸರ್ವೆ ನಂಬರ್ ಅಲ್ಲಿ?
ಈ ಸರ್ವೆ ನಂಬರ್ ಅಲ್ಲಿ ಯಾರೋ ಮೀನಾಕ್ಷಿ ಅನ್ನೋರ ಹೆಸರು ಅವರು, ಮೀನಾಕ್ಷಿ ಕುಮಾರ್.
ಓಕೆ.
ಅವರು ಏನ್ ಮಾಡ್ತಾರೆ, ಇದನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ ಸ್ಮಶಾನ ಜಾಗವ.
ಅಲ್ಲ, ಈಗ ಒತ್ತುವರಿ ಮಾಡ್ಕೊಂಡ್ರು ಅವರು ಸರ್ಕಾರಿ ದಾಖಲಾತಿ ಇರೋದಿಲ್ವಲ್ಲ?
ಇಲ್ಲ, ದಾಖಲಾತಿ ಇಲ್ಲ. ಆದ್ರೂ ದಬ್ಬಾಳಿಕೆ ಮೇಲೆ ತೆಂಗಿನ ಗಿಡ ನಟ್ಕೊಂಡು ಕಬ್ಬು ನಟ್ಕೊಂಡು ಒತ್ತುವರಿ ಮಾಡಿರ್ತಾರೆ ಮೇಡಮ್. ನಾವು ಗ್ರಾಮದವ್ರು ಯಾರು ತಲೆ ಕೆಡಿಸ್ಕೊಂಡಿರಲ್ಲ ಮೇಡಮ್. ಇವತ್ತು ಒಬ್ಬ ಪರಿಶಿಷ್ಟ ಜಾತಿಯವರು ಮಂಜಪ್ಪ ಅನ್ನೋರು ತೀರ್ಕೊಂಡಿರ್ತಾರೆ. ತೀರಾ ಬಡ ಕುಟುಂಬ ಮೇಡಮ್. ಅವರು ಹಳ್ಳಿಗೆ ಹೋಗಿ ಒಂದನ್ನ ಸಾಮಾಜಿಕ ನಾಟಕ ಮಾಡಿದ್ರೆ ಅವ್ರಿಗೆ ಏನೋ ಒಂದ್ ಪೈಸಾ ದುಡ್ಡು ಸಿಗುತ್ತೆ ಮೇಡಮ್. ಅಂತವ್ರಿಗೆ ಜಾಗ ಇಲ್ಲ ಮೇಡಮ್, ಯಾರು ಜಾಗ ಕೊಡಲ್ಲ. ಈಗ ನಾವೇನ್ ಮಾಡ್ದೋ, ರೆಕಾರ್ಡ್ ಕೊಟ್ಟಿ ಬೆಳಿಗ್ಗಿಂದಲೂ ಫಾಲೋಅಪ್ ಮಾಡ್ದೋ ಮೇಡಮ್, ಹಿಂದೆಲೆ ಬಿದ್ದು ಎಲ್ಲ RI village account.
ಈ ಜಾಗ ವಶಪಡಿಸ್ಕೊಂಡು ಅಂತ್ಯಕ್ರಿಯೆ ಇದೇ ಸ್ಥಳದಲ್ಲಿ ಆಯ್ತಾ?
ಆಯ್ತು ಮೇಡಮ್, ಮಾಡ್ದೋ. ಆದ್ರೂ ಅವರು ನಮ್ದು ಜಾಗ ಅಂತ ಹಂಗೂ ದಬ್ಬಾಳಿಕೆ ಮೇಡಮ್. ನಮ್ಮ ಮೇಲೂ ಬೋಧಿ ಸಿಕ್ಕಾಪಟ್ಟೆ ನಮ್ಮ ಮೇಲೆ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ನೀವೇ ಬೇಕು ಅಂತ ಮಾಡಿಸ್ತಾ ಇದ್ದೀರಿ, ಈಚೆ ರೆಕಾರ್ಡ್ ಮಾಡಿದ್ದೀರಿ ಅಂತ. ನಾವು ರೆಕಾರ್ಡ್ ಮಾಡಿಲ್ಲ. ಅವರು ತಗೊಂಡಿರೋದು 2011ನೇ ಇಸ್ವಿಲಿ ಜಮೀನ್ ತಗೊಂಡಿರ್ತಾರೆ. ಇದು 1990 2000ನೇ ಇಸ್ವಿನಲ್ಲಿ ರೆಕಾರ್ಡ್ ಮಾಡಿರ್ತಾರೆ. ರೀಗ್ರಾಂಟು ಹಿಂದೆ ಗ್ರಾಂಟ್ ಮಾಡಿರ್ತಾರೆ ಮೇಡಮ್. 1961ರಲ್ಲಿ ಗ್ರಾಂಟ್ ಮಾಡಿರ್ತಾರೆ, ಅದನ್ನ ಅಧಿಕೃತವಾಗಿ ಮಾಡಿರಲ್ಲ. ಅದನ್ನ ಏನ್ ಮಾಡ್ತಾರೆ ಇವರು?
ಅಟ್ಲೀಸ್ಟ್ ಮಂಜೇಗೌಡ್ರೆ, ಈಗ ಅಟ್ಲೀಸ್ಟ್ ಇನ್ ಮುಂದಿನ ದಿನಗಳಲ್ಲಿ ಈ ಜಾಗ ಒತ್ತುವರಿ ಮಾಡ್ಕೊಂಡಿರೋದನ್ನ ಈಗ ಸ್ಮಶಾನ ಜಾಗಕ್ಕೆ ಬಿಟ್ಟು ಕೊಡ್ಲೇಬೇಕು ಅಂತ ತಾಕೀತ್ ಮಾಡಿದ್ದಾರಾ? ಈಗ ಹೆಂಗೆ ಮುಂದಕ್ಕೆ ಹೆಂಗೆ ಅಂತ?
ಇಲ್ಲ ಮೇಡಮ್, ನಮ್ಮ ಹೋರಾಟ ಅದೇ ಜಾಗ 2 ಎಕರೆ ಇದೆ ಅಂತ ನಮ್ಮ ಹೋರಾಟ ಮೇಡಮ್. ನಮ್ದಿನ್ ಎಲ್ಲೂ ಇಲ್ಲ ಮೇಡಮ್, ನಮ್ ಜಾಗನೇ ಅದು. ಈಗ ನಮ್ಮ ಊರಿನಿಂದ ಬೇರೆ ಬೇರೆ ಸಂಸ್ಥೆಗಳಿಗೆಲ್ಲ ಭೂಮಿ ಕೊಟ್ಟಿದ್ದಾರೆ.
ನಮ್ಗೆ ಯಾಕಿಲ್ಲ ಅಂತ. ಕರೆಕ್ಟ್. ಓಕೆ, ಈಗ ಬಂದಿದ್ದಾರೆ ಅಧಿಕಾರಿಗಳು, ಪರಿಶೀಲನೆ ಮಾಡಿದ್ದಾರೆ, ನೋಡೋಣ ಏನಾಗುತ್ತೆ ಮುಂದಕ್ಕೆ ಅಂತ ಕಾದ್ ನೋಡೋಣ. ಧನ್ಯವಾದ ಮಂಜೇಗೌಡ್ರೆ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ. ವೀಕ್ಷಕರೇ, ನೋಡ್ತಾ ಇದ್ದೀವಿ, ಒಂದು ಕಡೆ ಕಂಪ್ಲೀಟ್ ಆಗಿ ಹೋರಾಟ ಮಾಡಿ ಪ್ರತಿಭಟನೆ ಮಾಡಬೇಕಾಯ್ತಾ? ಬೇರೆ ಬೇರೆ ಕಾರಣಗಳಿಗೆ ಜಾಗ ಮಂಜೂರು ಮಾಡೋದಕ್ಕಿರುತ್ತೆ, ಭೂಮಿ ಇರುತ್ತೆ, ಆದರೆ ಸ್ಮಶಾನ ಜಾಗಕ್ಕೆ ಗ್ರಾಂಟ್ ಆಗಿರೋ ಭೂಮಿನ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅನ್ನೋ ಲೆವೆಲಲ್ಲಿ ಮಾತನಾಡಿದ್ರು. ಸೊ ಇಲ್ಲಿ ಒಂದು ಕುಟುಂಬದವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ತೆರವುಗೊಳಿಸೋದಕ್ಕೆ ಅಧಿಕಾರಿಗಳು ಬರಬೇಕಾಯ್ತು. ಒಟ್ಟಾರೆಯಾಗಿ ಸದ್ಯಕ್ಕೇನೋ ಸಮಸ್ಯೆ ಬಗೆಹರಿದಿದೆ, ಆದರೆ ನಾಳೆಯೂ ಇದು ಮರುಕಳಿಸದೇ ಇರೋ ರೀತಿಯಾಗಿ ಒಂದು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.